ನಮಸ್ಕಾರ, ನ್ಯೂಸ್ ಸ್ಪೀಡ್ ಪೋಸ್ಟ್ಗೆ ಸ್ವಾಗತ. ನಾನು ಸಂಗಮೇಶ್ ಡಿಗ್ಗಿ. ಹಾಲಿ ಶಾಸಕರಿಗೆ ಮಾಜಿ ಶಾಸಕರ ತಿರುಗೇಟು, ಮಾಜಿ ಶಾಸಕರಿಗೆ ಹಾಲಿ ಶಾಸಕರ ತಿರುಗೇಟು, ಸವಾಲಿಗೆ ಸವ್ವಾ ಸೇರು, ಪ್ರತಿ ಸೇರು, ಮಾತಿನ ಏಟು, ಮಾತಿನ ಏಟು, ಮಾತಿನ ಏಟು.
APMC ಜಾಗ ತಗೊಂಡ್ರು, ಅಲ್ಲಿ ಪಾರ್ಟಿ ಆಫೀಸ್ ಮಾಡ್ತಾರೆ. ನಾನು 10 ವರ್ಷ ಏನ್ ಮಾಡಿದ್ರೆ ಎಲ್ಲಿ ಒಂದು ಜಾಗ ಕೊಡಿದ್ ಹೇಳ್ರಿ, ನಾವು ಸಿಂದಗಿಯಾಗ ಎಲ್ಲಿ ಕಬಳಿಸಿದ್ದು ಒಂದು ಒಂದೇ ಒಂದು ಉದಾಹರಣೆ ಹೇಳ್ರಿ.
ನಾವು ಯಾವ ತಪ್ಪು ಮಾಡಿ ಅನ್ನೋದು ಒಪ್ಕೋಬೇಕು. ಈಗ ನಿನ್ನೆ ಒಂದು ಆಪಾದನೆ ಮಾಡ್ಯಾರ, sindagi APMC ಆಗ ashokmanaguli APMC building ಕಟ್ಟು ಕಾಂಗ್ರೆಸ್ ಪಕ್ಷದ ಆಫೀಸ್ ಮಾಡ್ಯಾನ ಅಂತ ಹೇಳಿ. ಅದು ನಾವು ಒಪ್ಕೋತೀನಿ, ಈ ಮಾಧ್ಯಮದ ಮೂಲಕ ಒಪ್ಕೋತೀನಿ, ಅದು ನಾವು ತೆರವುಗೊಳಿಸ್ತೀನಿ. ಅದು ನಮ್ಮ ಕಡೆ ಮಿಸ್ಟೇಕ್ ಆಗ್ಯದ, ನಾವು ಒಪ್ಕೋತೀನಿ, ಶಾಸಕ ಒಪ್ಕೋತೀನಿ ಅದು. ಆದ್ರೆ ಅಲ್ಲಿರುವಂತ 18 ಜನ ವ್ಯಾಪಾರಸ್ಥರು, 18 ಜನದಲ್ಲಿ 5 ಜನ ಮರಿಗಳು ಕಟ್ಕೊಂಡಾರ ಅವ್ರ ಕಾಲಾವಧಿಯಲ್ಲಿ. ಆಮೇಲೆ ಅಲ್ಲಿ ವ್ಯಾಪಾರ ಉದ್ಯೋಗ ಕಾಳು ಕಡಿ ವ್ಯಾಪಾರ ಮಾಡ್ಬೇಕು ಮತ್ತು APMC ಏನು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಪ್ರಕಾರ ವ್ಯಾಪಾರ ಮಾಡ್ಬೇಕು ಅಂತ ಹೇಳಿ ಏನು ರೂಲ್ಸ್ ಐತಿ APMC. ಇವತ್ತು ಕಿರಾಣಿ ಅಂಗಡಿ ಮಾಡ್ಯಾರ, ಜಿಮ್ ಮಾಡ್ಯಾರ, ಇವತ್ತ ಸ್ಟೇಷನರಿ ಅಂಗಡಿ ಮಾಡ್ಯಾರ, ಶಾಲೆಗಳಿಗೆ ಬಾಡಿಗೆ ಕೊಟ್ಟಾರ, ಹಾಸ್ಟೆಲ್ಗೆ ಬಾಡಿಗೆ ಕೊಟ್ಟಾರ. ನಾನ್ ನಾಳೆ ತಕ್ಕೋತೀನಿ, ನಾಳೆ ಆದ್ಮೇಲೆ 18 ಮಂದಿ ತಕ್ಕೋಬೇಕಾಗ್ತದ. ಇದಕ್ಕೆ ಯಾರ್ದ ಆಶೀರ್ವಾದಪ್ಪ ಅಂತಂದ್ರೆ ಸನ್ಮಾನ್ಯ rameashbhusanur ಅವ್ರ ಆಶೀರ್ವಾದದಿಂದ ಎಲ್ಲರೂ ತಗೋಬೇಕು. ನಾನು ತಗೋತೀನಿ.
ಸದರ್ ಅತಿಕ್ರಮಣ ತೆರವುಗೊಳಿಸುವಲ್ಲಿ ಪಕ್ಷಪಾತದಿಂದ ಕೂಡಿದ್ದು, ತಾರತಮ್ಯದಿಂದ ಕೂಡಿದ್ದು, ರಾಜಕೀಯ ಪ್ರೇರಿತವಾಗಿದ್ದು, ಪುರಸಭೆಯ ಆಡಳಿತಗಾರರಿಗೆ ಬೇಡವಾಗಿರ್ತಕ್ಕಂಥವ್ರನ್ನ ಟಾರ್ಗೆಟ್ ಮಾಡಿ, ರಾಜಕೀಯ ಪ್ರೇರಿತವಾಗಿ ಟಾರ್ಗೆಟ್ ಮಾಡಿ ತೆರವುಗೊಳಿಸಿದ್ದದ. ಕೆಲವೊಂದು ರಸ್ತೆಗಳನ್ನು ತೆರವುಗೊಳಿಸಿ ಇನ್ನೂ ಕೆಲವೊಂದು ರಸ್ತೆಗಳನ್ನು ಬಾಕಿ ಹಾಗೆ ಬಿಟ್ಟಿದ್ದದ. ತಮ್ಮ ವಿರೋಧಿಗಳು ಎಲ್ಲೆಲ್ಲದರ ರಸ್ತೆಗಳನ್ನು ತೆರವುಗೊಳಿಸೋದು, ತಮ್ಮ ಬೇಕಾದವರು ತಮ್ಗೆ ಆಪ್ತರಿದ್ದವರನ್ನ ರಸ್ತೆಗಳನ್ನು ತೆರವುಗೊಳಿಸದೆ ಹಾಗೆ ಬಿಟ್ಟಿದ್ದದ ಅಂತಕ್ಕಂಥ ಆಪಾದನೆ ತಾಲೂಕಿನಲ್ಲಿ ಮತ್ತು ನಗರದಲ್ಲಿ ಜನಮಾನಸದಲ್ಲಿ ಕೇಳಿ ಬರ್ತಾ ಇದ್ದು.
ಮಾಜಿ ಶಾಸಕರಾದ ramesh bhusanur APMC ಆವರಣದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಾಲಯವನ್ನು ಸ್ಥಾಪನೆ ಮಾಡಲಾಗಿದೆ ಅಂತ ಹೇಳಿ, ಅದಕ್ಕೆ ಈಗಿನ ಶಾಸಕರು ಹೌದು, ಅದು ಕಾರ್ಯಾಲಯ ಮಾಡಿದ್ದೇವೆ, ಅದು ತಪ್ಪಾಯಿತು ಮತ್ತು ಅದನ್ನು ನಾವು ವಾಪಸ್ಸನ್ನ ಪಡೆಯುತ್ತೇವೆ ಮತ್ತು ಅಲ್ಲಿಂದ ಆ ಕಚೇರಿಯನ್ನ ಸ್ಥಳಾಂತರ ಮಾಡ್ತೇವೆ ಅಂತೇಳಿ ಹೇಳಿದ್ರು. ಇಲ್ಲಿ ಈಗಿರ್ತಕ್ಕಂಥ ಶಾಸಕರಾದ ashokmanaguli ಮಾತನ್ನ ಒಮ್ಮೆ ಗಮನಿಸಿ. ಮಾಜಿ ಶಾಸಕರ ಕಾಲಾವಧಿಯಲ್ಲಿ ಇಲ್ಲಿ ಸುಮಾರು ಮನೆಗಳನ್ನ ಕಟ್ಟಲಾಗಿದೆ ಅಂತ ಹೇಳ್ತಾರೆ. ಅದಕ್ಕೆ ಅವರೇ ಕಾರಣ ಅಂತ ಹೇಳ್ತಾರೆ. ನಾನು ನನ್ನ ಕಚೇರಿಯನ್ನ ವಾಪಸ್ ತೆಗೆದುಕೊಳ್ಳುತ್ತೇನೆ, ಆದ್ರೆ ಆ ಮನೆಗಳ ತೆರವುಗೊಳಿಸಿದಲ್ಲಿ ನೀವೇ ಅದಕ್ಕೆ ಹೊಣೆಗಾರರಾಗ್ತೀರಿ ಅಂತೇಳಿ ಮಾತನ್ನ ಹೇಳ್ತಾರೆ. ಆದರೆ ಈ ಮಾತು ಒಪ್ತಕ್ಕಂಥ ಮಾತಲ್ಲ. ಸರಿ, ಮಾಜಿ ಶಾಸಕರಾದ ramesh bhusanur ಅವರ ಕಾಲಾವಧಿಯಲ್ಲಿ ಮನೆಗಳನ್ನ ನಿರ್ಮಾಣ ಮಾಡಿದ್ದು ತಮಗೂ ಗೊತ್ತಿರತಕ್ಕಂಥ ವಿಷಯನೇ, ತಮ್ಮ ಹೇಳಿಕೆಯಲ್ಲಿ ಸ್ಪಷ್ಟ ಆಗುತ್ತದೆ. ಆವಾಗ ತಾವು ವಿರೋಧ ಪಕ್ಷದಲ್ಲಿದ್ದೀರಿ, ಯಾಕೆ ಸುಮ್ಮನಾದಿರಿ? ಈಗ ಆಡಳಿತದಲ್ಲಿರುವವರು ತಾವು, ಅದನ್ನ ತೆರವುಗೊಳಿಸಬೇಕಾಗಿದ್ದು ತಮ್ಮ ಜವಾಬ್ದಾರಿ.
ಅದನ್ನ ವಿರೋಧ ಪಕ್ಷದವರ ಜವಾಬ್ದಾರಿಗೆ ಹೋಲಿಸುವುದು ಎಷ್ಟರ ಮಟ್ಟಿಗೆ ಸರಿ? APMC ಕಾಯ್ದೆಯ ಪ್ರಕಾರ ಯಾವ ಉದ್ದೇಶಕ್ಕಾಗಿ ನಿವೇಶನಗಳನ್ನು ಪಡೆಯಲಾಗುತ್ತದೋ ಅಲ್ಲಿ ಅದೇ ಉದ್ದೇಶವನ್ನ ಮಾತ್ರ ಈಡೇರಿಸಬೇಕು. ಅಂದ್ರೆ APMC ಕೃಷಿ ಉತ್ಪನ್ನ ಮಾರುಕಟ್ಟೆ ಏನಿದೆ ಅಲ್ಲ, ರಸಗೊಬ್ಬರಗಳ ಮಾರಾಟ ಆಗಿರಬಹುದು, ಕೃಷಿ ಉತ್ಪನ್ನಗಳ ಮಾರಾಟ ಆಗಿರಬಹುದು, ಒಟ್ಟಾರೆ ಕೃಷಿಗೆ ಸಂಬಂಧಿಸಿದ ಚಟುವಟಿಕೆಗಳು APMC ಆವರಣದಲ್ಲಿ ನಡೆಯತಕ್ಕಂಥ ಇದು ಒಂದು APMC ಕಾಯ್ದೆಯ ಕಾನೂನು. ಅನುಸೂಚಿತ ಪ್ರಾಂಗಣದಲ್ಲಿ ಹಂಚಿಕೆದಾರನು ಮಾಡುವ ವ್ಯಾಪಾರವು ಅಧಿಸೂಚಿತ ಕೃಷಿ ಸರಕುಗಳಿಗೆ ಮಾತ್ರ ಸೀಮಿತವಾಗಿರತಕ್ಕದ್ದು ಮತ್ತು ನಿರ್ಬಂಧಿತವಾಗಿರತಕ್ಕದ್ದು. ಹಂಚಿಕೆದಾರನು ಈ ಅಂಶವನ್ನ ಉಲ್ಲಂಘಿಸಿದ ಸಂದರ್ಭದಲ್ಲಿ ಸಮಿತಿಯು ಆತನಿಗೆ ನೋಟಿಸು ನೀಡುವ ಮತ್ತು ಅಧಿಸೂಚಿತ ಉತ್ಪನ್ನಗಳಲ್ಲಿ ಮಾತ್ರವೇ ವ್ಯಾಪಾರ ಮಾಡುವಂತೆ ನಿರ್ದೇಶಿಸುವ ಹಕ್ಕನ್ನು ಹೊಂದಿರತಕ್ಕದ್ದು ಮತ್ತು ಆತ ಹಾಗೆ ಮಾಡುವುದಕ್ಕೆ ತಪ್ಪಿದರೆ ಸಮಿತಿಯು ಕಟ್ಟಡವನ್ನ ಮತ್ತು ನಿವೇಶನವನ್ನ ಸ್ವಾಧೀನಪಡಿಸಿಕೊಳ್ಳಲು ಅವಕಾಶವಿರುತ್ತದೆ. ಇದು APMC ಕಾಯ್ದೆಯ ಆಕ್ಟ್. ಈಗಾಗಲೇ ಸಿಂದಗಿ ತುಂಬೆಲ್ಲ ನಗರದ ಸೌಂದರ್ಯೀಕರಣ ಮಾಡ್ತೀವಿ ಅಂತ ಹೇಳಿ ಬಸವೇಶ್ವರ ವೃತ್ತದಿಂದ ಸ್ವಾಮಿ ವಿವೇಕಾನಂದ ವೃತ್ತ, ಬಸವೇಶ್ವರ ವೃತ್ತದಿಂದ ಅಂಬೇಡ್ಕರ್ ಸರ್ಕಲ್ ವರೆಗೂ, ಅಂಬೇಡ್ಕರ್ ಸರ್ಕಲ್ದಿಂದ ಮೋರಟಿಗೆ ರಸ್ತೆವರೆಗೂ ಅನಧಿಕೃತ ಗೂಡಂಗಡಿಗಳ ತೆರವನ್ನ ಮಾಡಲಾಗಿದೆ. ಇಲ್ಲಿಯೂ ಕೂಡ ಜನರ ಆರೋಪ ಏನಿದೆ ಅಂದರೆ, ತಾಲೂಕು ಆಡಳಿತದ ಅಭಿವೃದ್ಧಿಯ ಚಿಂತನೆ ಕೇವಲ ಬಡ ಜನರ ಹೊಟ್ಟೆಯ ಮೇಲೆ ನಿಂತಂತಿದೆ ಅಂತೇಳಿ ಆರೋಪ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅಲ್ಲಿ 100, 200, 300 ಹೀಗೆ ಚಿಲ್ಲರೆ ವ್ಯಾಪಾರ ಮಾಡ್ಕೊಂಡಿರ್ತಕ್ಕಂಥ ಗೂಡಂಗಡಿಗಳು ನಗರದ ಹಲವಾರು ಭಾಗಗಳಲ್ಲಿ ಹಲವಾರು ಪ್ರಭಾವಿಗಳು ರಸ್ತೆಯ ಮೇಲೆ ಮನೆಯನ್ನ ನಿರ್ಮಿಸಿಕೊಂಡಿದ್ದಾರೆ ಮತ್ತು ಅವರು ರಸ್ತೆಯನ್ನ ಒತ್ತುವರಿ ಮಾಡಿಕೊಂಡಿದ್ದಾರೆ. ಉದಾಹರಣೆಗಾಗಿ ಹಳೆ ಬಜಾರ್. ಹಳೆ ಬಜಾರ್ನಲ್ಲಿ ಏನಿದೆ ಅಂತಂದ್ರೆ, ಹಳೆ ಬಜಾರ್ ಇಕ್ಕಟ್ಟಾದ ದಾರಿಯನ್ನು ಹೊಂದಿದ್ದು ಅಲ್ಲಿ ರಸ್ತೆ ಅಗಲೀಕರಣ ಮಾಡಬೇಕೆಂಬಂತ ಒಂದು ಯೋಚನೆ ಬಂದಿತ್ತು ಸಿಂದಗಿಯ ಪುರಸಭೆಯವರಿಗೆ. ಆದ್ರೆ ಇಲ್ಲಿವರೆಗೂ ರಸ್ತೆಯ ಅಗಲೀಕರಣ ಕಾರ್ಯವಾಗಿಲ್ಲ. ಯಾಕೆ? ತರಾತುರಿಯಲ್ಲಿ ಅಲ್ಲಿ CC ರಸ್ತೆಯನ್ನ ನಿರ್ಮಾಣ ಮಾಡಿದ್ದಾರೆ. ಯಾಕೆ? ಅದು ಸಹ ಎರಡೂ ಬದಿಯಲ್ಲಿ ಚರಂಡಿಯ ನಿರ್ಮಾಣವಾಗದೆ CC ರಸ್ತೆಯನ್ನ ನಿರ್ಮಾಣ ಮಾಡಿದ್ದಾರೆ. ಸಿಂದಗಿಯ ಸಾಮಾನ್ಯ ಜನತೆ ಕೇಳ್ತಿದ್ದಾರೆ, ಉಳ್ಳವರಿಗೊಂದು ನ್ಯಾಯ, ಬಡವರಿಗೊಂದು ನ್ಯಾಯನ? ಬಡವರ ಕಣ್ಣಿಗೆ ಸುಣ್ಣ, ಮತ್ತೊಬ್ಬರ ಕಣ್ಣಿಗೆ ಬೆಣ್ಣೆ. ಬಡವರ ಕಣ್ಣಿಗೆ ಸುಣ್ಣ, ಬಂಡವಾಳಶಾಹಿಗರ ಕಣ್ಣಿಗೆ ಬೆಣ್ಣೆ. ಇದು ತಾಲೂಕು ಆಡಳಿತದ ನೀತಿಯ. ಇಲ್ಲೇನಾಗುತ್ತೆ, ಇಲ್ಲಿ ಜನ ಕೇಳುವುದು ಸರ್ಕಾರವನ್ನೇ, ತಾಲೂಕು ಆಡಳಿತವನ್ನೇ ಜನ ಪ್ರಶ್ನೆ ಮಾಡ್ತಾರೆ. ನಗರದ ಸೌಂದರ್ಯೀಕರಣ ಅಂತೇಳಿ ನೀವೆಲ್ಲ ಬಡವರನ್ನ ಒಕ್ಕಲೆಬ್ಬಿಸಿದ್ದೀರಿ. ಇಲ್ಲಿ APMCಯಲ್ಲಿ ಮನೆ ಮಾಡಿಕೊಂಡಿದ್ದೀರಲ್ಲ, ಅವುಗಳನ್ನು ಯಾವಾಗ ತಾವು ತೆರವುಗೊಳಿಸ್ತೀರಿ?
ಇದು ಬೇರೆ ಯಾರೋ ಹೇಳಿದ್ದು ಮಾತಲ್ಲ, ಸ್ವತಃ ಆಡಳಿತ ಪಕ್ಷದ ಮುಖ್ಯಸ್ಥರಾಗಿರ್ತಕ್ಕಂಥ ಶಾಸಕರೇ ಹೇಳಿರುವ ಮಾತು. APMCಯಿಂದ 1ನೇ, 2ನೇ, 3ನೇ ಹಾಗೂ ಅಂತಿಮ ನೋಟಿಸ್ಗಳನ್ನ ನೀಡಲಾಗಿದೆ. ಅಂತಿಮ ನೋಟಿಸ್ ನೀಡಲಾಗಿದ್ದರೂ ಸಹ ಅಲ್ಲಿ ಅಕ್ರಮವಾಗಿ ಕಟ್ಟಿರ್ತಕ್ಕಂಥ ಮನೆಗಳನ್ನು ತೆರವುಗೊಳಿಸಿರಲಿಲ್ಲ. ಅಂತಿಮ ನೋಟಿಸ್ ಅನ್ನ ನೀಡಲಾಗಿದೆ. ಹಾಗಾದರೆ ಅವುಗಳ ಅಂದ್ರೆ ಕಟ್ಟಿದಂತ ಮನೆಗಳನ್ನ ವಶಪಡಿಸಿಕೊಳ್ಳುವುದು ಯಾವಾಗ ಅಥವಾ ತೆರವುಗೊಳಿಸುವುದು ಯಾವಾಗ? ಇದು ಆಡಳಿತದ ಮುಂದೆ ಇರ್ತಕ್ಕಂಥ ಒಂದು ಬಹುದೊಡ್ಡ ಪ್ರಶ್ನೆ. ಈ ಹಿಂದೆ ಮಾಜಿ ಪುರಸಭೆ ಅಧ್ಯಕ್ಷರಾಗಿರ್ತಕ್ಕಂಥ ಅಂದ್ರೆ ಬುಲ್ಡೋಜರ್ ಬಾಬಾ, ಬುಲ್ಡೋಜರ್ ಬಾಬಾ ಎಂದು ಹೆಸರು ಹೊಂದಿರತಕ್ಕಂಥ ಶಾಂತವೀರ್ ಬಿರಾದವರು ಇದ್ದಾಗ ಹಲವಾರು ಉದ್ಯಾನವನಗಳಲ್ಲಿ ಅಕ್ರಮವಾಗಿ ವಾಸ ಮಾಡ್ತಕ್ಕಂಥ ಜನಗಳನ್ನ ತೆರವುಗೊಳಿಸಿದಿರಿ, ರಸ್ತೆಯ ಬದಿ ಇರ್ತಕ್ಕಂಥ ವ್ಯಾಪಾರಿಗಳನ್ನ ತೆರವುಗೊಳಿಸಿದಿರಿ. ಆದರೆ ಉಳ್ಳವರು ಒತ್ತುವರಿಯಾಗಿ ಕಟ್ಟಡಗಳನ್ನ ನಿರ್ಮಾಣ ಮಾಡಿದ್ದರೂ ಸಹ ತಾಲೂಕಾಡಳಿತ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ? ಹಳೆ ಬಜಾರಿನ ಪರಿಸ್ಥಿತಿ ಏನಾಗಿದೆ ಅಂತಂದರೆ ರಸ್ತೆಯ ಇಕ್ಕೆಲಗಳಲ್ಲಿ ಚರಂಡಿಯ ನಿರ್ಮಾಣ ಮಾಡಿಲ್ಲ. ಒಂದು ವೇಳೆ ಜೋರಾದ ಮಳೆ ಬಂದರೆ ಅಂಬಿಗರಗಲ್ಲಿ, ಮಲ್ಲೇದರ ಓಣಿ ಮಾರ್ಗವಾಗಿ ನೀರು ತಗ್ಗಿನ ಪ್ರದೇಶದಂತ ಹರಿಯುತ್ತದೆ. ಆ ತಗ್ಗಿನ ಪ್ರದೇಶಗಳಲ್ಲಿ ವಾಸ ಮಾಡುತ್ತಿರುವವರ ಮನೆಗಳಿಗೆ ನೀರು ನುಗ್ತದೆ. ಆ ನಿವಾಸಿಗಳು ನಮ್ಮ ಜೊತೆ ಮಾತಾಡಿದ್ದಾರೆ, ಕೇಳಿ.
ಉಳ್ಳಾಕ ಹೋಟೆಲ್ ತರಿಸ್ಕೊಟ್ರ ಮಂದಿ ನಮ್ಗೆ ಊಟಕ್ಕ ಏನ್ ಮಾಡ್ತೀರಿ? ಹಿಂಗಾದ್ರ ಈಗ ಇದ್ರ ಗುಡಿಸಿ ನಾಲ್ಕೈದು ಸಲ ಆಯ್ತು ನೋಡ್ರಿ, ನೀರ್ ಹೊಕ್ಕೆ ನಮ್ಮ ಮನೆಯವ್ರ ಸತ್ತಾರ ಇಲ್ಲಿ. ಗಂಡಸ್ ಮಕ್ಳು ಇಲ್ಲ, ಏನಿಲ್ಲ, ಯಾರು ಇದು ಮಾಡ್ತಾರಿ? ನಾ ಅಣ್ಣ ತಮ್ಮರ ಮಕ್ಕಳು ಬಂದ್ ಕಿಸಿನ್ ಚೆಲ್ಯಾರ. ಒಂದ್ ರಾತ್ರಿ ಒಂದಕ್ಕ ಚಂದವ್ರು ನಾಲ್ಕು ಆಗತ್ತಾಗ ಚೆಲ್ಲಿವ್ರಿ. ಏನ್ ಆಗಿಲ್ರಿ ತೀರಾ.
ಎಲ್ಲ ತುದಾರಿ ನಮ್ಮಪ್ಪ ಏನ ಮುಚ್ಚು ಮುಂಚಾನ್ರಿ, ನಾವು ಗರೀಬ್ ಮಂದಿ ಇದೀವಿ ರೀ. ಏನಿಲ್ಲ ನೋಡ್ರಿ, ರೋಡಿನ ಮೇಲೆ ನಿಂತಂಗೆ ರೀ ಸರ್. ನಮ್ದು ಭಾಳ ಹೈರಾಣ ಐತ್ರಿ ಸರ್. ಹ್ಯಾ ಮಾಡ್ತೀರಿ? ಎಲ್ಲ ಮನೆಗೆ ಒಟ್ಟು ನೀರು ಹೊಕ್ಕಿಸಿ ಒಟ್ಟು ಏನು ಜೋಳ ಇಲ್ಲ, ಗೋಧಿ ಇಲ್ಲ, ಏನೂ ರೀ. ಜೋಳ ಎಲ್ಲ ಖಾರ ಸುದಿಲ್ರಿ. ಸದ ಚಾ ಕುಡಿಲಕ್ಕ ಸಕ್ರೆ ಸುದಿಲ್ರಿ ನಮಗೆ. ಹ್ಯಾ ಮಾಡ್ತೀರಿ ಸರ್? ಭಾಳ ಹೈರಾಣ ಅದ್ ನೋಡ್ರಿ. ನಮಗೆಲ್ಲ ಕೈ ಮುಗಿತು ದಯವಿಟ್ಟು. ಚರಂಡಿ ನೀರು ಓಟು ಯಾವ್ರಿ ಬಚ್ಚಲ್ದಾಗ ನೀರು ಎಲ್ಲ ಮನೆಯಿಂದ ಇದು ಬಾಗಲದಿಂದ ನೀರು ಹೊಕ್ಕಾವ್ರಿ. ಒಟ್ಟು ಒಟ್ಟು ನೀರು ಇದು ಇಲ್ಲಿ ತನ ಬಂದಾವ್ರಿ ನೀರು.
ಮನೆಯಿಂದ ಬರ್ತಾರೆ ಒಟ್ಟು ಊರಂದ್ರಿ, ಊರಂದ್ರಿ ಪೂರಾ.
ಎಲ್ರಿ?
ಇದು ಹೊಲಿಗೆ ನಾಕಿ ಮ್ಯಾಗಿಂದ ಬರ್ತಾ, ಹೊಲಿಗೆ ನಾಕಿ ऊपर जाने बोलो पानी.
ಗೋಲ್ಗರ್ ನಾಕೆ ಮಂದಿ ಬರ್ತಾರೆ ಒಟ್ಟು ಗೋಲ್ಗರ್ ನಾಕೆ.
ಇವ್ ನೀರ್ ಎಲ್ಲಿಂದ ಬರ್ತಾವ್ರಿ?
ಇವು ನೀರು ಹೊಲಿಗೆ ನಾಕಿದ ಮ್ಯಾಗಿಂದು ಪೂರಾ ಮ್ಯಾಗೆ ಐತ್ರಿ ಗಟ್ರ. ಆ ಕೆರೆ ಮ್ಯಾಗಿಂದು ಇವು ಪೂರಾ ಮ್ಯಾಗಿಂದ ಬರ್ತಾವ್ರಿ ನೀರು. ಈಗ ನಾಳೆ ಏನ್ರಿ ಪ್ರಾಬ್ಲಮ್ ಆದ್ರೆ ಜವಾಬ್ದಾರಿ ಮುನ್ಸಿಪಾಲ್ಟಿ ಅವ್ರು ನೋಡ್ರಿ.
APMCಯಲ್ಲಿ ಯಾರು ಅಕ್ರಮವಾಗಿ ಮನೆ ಕಟ್ಕೊಂಡಿದ್ದಾರೋ, ಹಳೆ ಬಜಾರ್ನಲ್ಲಿ ಯಾರು ರಸ್ತೆಯ ಮೇಲೆ ಕಟ್ಟಡವನ್ನ ನಿರ್ಮಾಣ ಮಾಡಿದಾರೋ ಅವರೆಲ್ಲ ಒಂದು ಸಂಘದ ಅಥವಾ ಸಂಸ್ಥೆಯ ಅಥವಾ ಒಂದು ಪಕ್ಷದ ಪದಾಧಿಕಾರಿಗಳೇ. ಗೋಲಿಬಾರ್ ಮಡ್ಡಿಯಲ್ಲಿ ತಮ್ಮದಲ್ಲದ ತಪ್ಪಿಗೆ ಮನೆಯನ್ನ ಕಳೆದುಕೊಂಡ ಹೆಣ್ಣು ಮಕ್ಕಳ ನೋವಿನ ಮಾತುಗಳನ್ನ ಕೇಳಿ.
ಮ್ಯಾಗ ತಂದು ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಲ್ಲಿ ತಂದು ಕುಂದರ್ಸ್ಯಾರ ಅಂದ ಬಳಕ ಈ ಬಾಬಾ ಸಾಹೇಬ್ರು ನಮ್ಗೆ ನ್ಯಾಯ ಕೊಡಿಸ್ಕೊಡ್ಬೇಕ್ರಿ.
ಓದು ಬರಹ ಗೊತ್ತಿಲ್ಲದವರು ಕಾನೂನಿಗೆ ಗೌರವ ಕೊಟ್ಟು ತಾವು ಕಟ್ಟಿದಂತ ಮನೆಗಳನ್ನೇ ಕೆಡವಲಿಕ್ಕೆ ಅವಕಾಶ ಮಾಡಿಕೊಟ್ರು. ಮತ್ತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪಾದದಡಿಯಲ್ಲಿ ನ್ಯಾಯಕ್ಕಾಗಿ ಬಡ್ದಾಡಿದ್ರು. ಇದೆಲ್ಲವೂ ಸಿಂದಗಿಯ ಜನತೆಗೆ ಗೊತ್ತು.
ಈಗ ತಾಲೂಕಾಡಳಿತದ ಮುಂದೆ ಇರತಕ್ಕಂತ ಒಂದು ಬಹುದೊಡ್ಡ ಸವಾಲು ಏನಂತಂದ್ರೆ APMC ಕಟ್ಟಿದಂತ ಅಕ್ರಮ ಮನೆಗಳನ್ನ ತೆರವು ಯಾವಾಗ ಮಾಡ್ತೀರಿ ಅನ್ಬೋದು. ಮತ್ತು ಅಲ್ಲಿ ಸ್ವತಃ ಕಾಂಗ್ರೆಸ್ ಪಕ್ಷದ ಕಾರ್ಯಾಲಯವೇ ಇದೆ, ಅದನ್ನು ಯಾವಾಗ ತೆರವು ಮಾಡ್ತೀರಿ? ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಕೇವಲ ಕೃಷಿಗೆ ಸಂಬಂಧಿಸಿದ ವ್ಯಾಪಾರ ವಹಿವಾಟುಗಳನ್ನು ಅಲ್ಲಿ ಮಾಡಬೇಕು. ಇದರಿಂದ ರೈತರಿಗೂ ಸಹ ಅನುಕೂಲ ಆಗುತ್ತದೆ. ಇದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಗೊತ್ತಿದ್ದರೂ ಸಹ ಯಾಕೆ ಸುಮ್ಮನೆ ಇದ್ದಾರೆ ಅಂದರೆ ತಾಲೂಕು ಆಡಳಿತ ಇರುವುದು ಕೇವಲ ಬಂಡವಾಳಶಾಹಿಗಳ ಪರವ, ತಾಲೂಕು ಆಡಳಿತ ಬಡವರ ವಿರೋಧಿಯ? ತಾಲೂಕಾ ಆಡಳಿತದಿಂದ ಬಡವರ ಕಣ್ಣಿಗೆ ಸುಣ್ಣ, ಶ್ರೀಮಂತರ ಕಣ್ಣಿಗೆ ಬೆಣ್ಣೆನ? ತಾಲೂಕಾ ಆಡಳಿತ ಯಾರ ಪರವಾಗಿ ಕೆಲಸ ಮಾಡ್ತಾ ಇದೆ? ಪ್ರಜೆಗಳ ಜನ ಕಲ್ಯಾಣವನ್ನ ಬಯಸುವಂತ ಉದ್ದೇಶ ತಾಲೂಕು ಆಡಳಿತ ಹೊಂದಿರಬೇಕು. ಮತ್ತು ಸಿಂದಗಿಯ ಸಾರ್ವಜನಿಕರು ಎಲ್ಲವನ್ನ ಗಮನಿಸ್ತಾ ಇದ್ದಾರೆ, ಇಲ್ಲಿ ಏನಾಗ್ತಾ ಇದೆ ಏನಿಲ್ಲ ಎಂಬುದನ್ನ. ಈ ಕೂಡಲೇ ಸಿಂದಗಿಯ APMC ಇರ್ತಕ್ಕಂಥ ಅನಧಿಕೃತ ಕಟ್ಟಡಗಳನ್ನ ತೆರವುಗೊಳಿಸಬೇಕು ಹಾಗೂ ಸಿಂದಗಿ ಪಟ್ಟಣದ ಬಹುತೇಕ ಕಡೆಗಳಲ್ಲಿ ಅಕ್ರಮ ಒತ್ತುವರಿ ಮಾಡ್ತಕ್ಕಂಥ ಕಟ್ಟಡಗಳನ್ನ ತೆರವುಗೊಳಿಸಬೇಕು, ಸುಗಮ ಸಂಚಾರ ವ್ಯವಸ್ಥೆಯನ್ನ ಕಲ್ಪಿಸಬೇಕು. ನೀವು ನೋಡ್ತಾ ಇದ್ದೀರಾ NEWS SPEED POST. ನಾನು ಸಂಗಮೇಶ್ ಬಿಗಿ, ನಮಸ್ಕಾರ.